ನಮಸ್ಕಾರ. ಇವತ್ತು ನಾವು ಎಂ ಕೆ ಗಾಂಧಿಯವರ ಆತ್ಮಚರಿತ್ರೆ ಸತ್ಯದೊಂದಿಗೆ ನನ್ನ ಪ್ರಯೋಗಗಳು ಆ ಪುಸ್ತಕದ ಕೆಲವು ಆಯ್ದ ಭಾಗಗಳನ್ನು ನೋಡೋಣ. ಅವರ ಆರಂಭಿಕ ಜೀವನ ಅಂದರೆ ಬಾಲ್ಯ, ಮದುವೆ, ಶಾಲಾ ದಿನಗಳು, ಇದನ್ನೆಲ್ಲ ಅವರೇ ಹೇಗೆ ಬರೆದಿದ್ದಾರೆ ಅಂತ ಗಮನಿಸೋಣ.
ಹೌದು, ಈ ಆತ್ಮಚರಿತ್ರೆಯ ಒಂದು ದೊಡ್ಡ ವಿಶೇಷತೆ ಅಂದ್ರೆ ಅದರ ಪ್ರಾಮಾಣಿಕತೆ. ಇದು ಸುಮ್ಮನೆ ನಡೆದ ಘಟನೆಗಳ ಪಟ್ಟಿಯಲ್ಲ. ಒಬ್ಬ ವ್ಯಕ್ತಿ ತನ್ನ ಜೀವನವನ್ನ, ಅದರಲ್ಲೂ ತನ್ನ ತಪ್ಪುಗಳನ್ನ, ಕಲಿಕೆಗಳನ್ನ ಆ ಸತ್ಯದ ದೃಷ್ಟಿಯಿಂದ ಹೇಗೆ ನೋಡ್ತಾನೆ ಅನ್ನೋದಿಕ್ಕೆ ಇದು ಒಂದು ದಾಖಲೆ ಇದ್ದಾಗೆ, ಒಂಥರ ಸ್ವಯಂ ವಿಮರ್ಶೆ.
ಹೌದು ಹೌದು, ಆ ಪ್ರಾಮಾಣಿಕತೆ ನಿಜಕ್ಕೂ ಆ, ಗಮನ ಸೆಳೆಯುತ್ತೆ. ಸರಿ, ಹಾಗಾದ್ರೆ ಮೊದಲು ಅವರ ಕುಟುಂಬದ ಹಿನ್ನೆಲೆಯಿಂದ ಶುರು ಮಾಡೋಣ ಅಲ್ವಾ?
ಖಂಡಿತ. ಅವರ ತಂದೆ ಕಬಾ ಗಾಂಧಿ
ಅವರು ಪೋರ್ಬಂದರ್ನ ದಿವಾನರಾಗಿದ್ರು. ಅಷ್ಟೇ ಅಲ್ಲ, ರಾಜ್ಕೋಟ್, ವಾಂಕ್ನೇರ್ನಲ್ಲೂ ಕೆಲಸ ಮಾಡಿದ್ರು ಅಂತಿದೆಯಲ್ಲ?
ಹೌದು, ಆಮೇಲೆ ರಾಜಸ್ಥಾನಿ ಕೋರ್ಟ್ನ ಸದಸ್ಯರೂ ಆಗಿದ್ರು. ಅಂದ್ರೆ ಆ ಕಾಲದ ಸಂಸ್ಥಾನಗಳಿಗೆ ಸಂಬಂಧಪಟ್ಟ ಒಂದು ಆ ನ್ಯಾಯಾಲಯ ಅಥವಾ ಸಲಹಾ ಸಮಿತಿ ಮಾದ್ರಿ.
ಹಾ ಹಾ
ಇನ್ನೊಂದು ವಿಷಯ ಅಂದ್ರೆ ಕಬಾ ಗಾಂಧಿಯವರಿಗೆ ನಾಲ್ಕು ಮದುವೆ ಆಗಿತ್ತು.
ಹಾ
ಮೋಹನ್ ದಾಸ್ ಅವರ ತಾಯಿ ಪುತಲಿಬಾಯಿ ಅವರು ನಾಲ್ಕನೆಯವರು, ಕೊನೆಯ ಪತ್ನಿ.
ಹ್ಮ್ ಇನ್ನು ಅವರ ಬಾಲ್ಯಕ್ಕೆ ಬಂದ್ರೆ ನಾಟಕಗಳ ಪ್ರಭಾವ ಬಹಳ ಇತ್ತಲ್ವಾ?
ಹೌದು, ಖಂಡಿತ.
ಆ ಶ್ರವಣನ ಕತೆ, ಪಿತೃಭಕ್ತಿಯ ಕತೆ, ಅದು ಮನಸ್ಸಿನಲ್ಲಿ ಅಚ್ಚಳಿಯದೇ ಉಳೀತು ಅಂತ ಅವರೇ ಬರೀತಾರೆ.
ಹೌದು ಹೌದು ಹೌದು, ಆ ನಾಟಕದ ಹಾಡನ್ನ ಅವರ ತಂದೆ ತಂದುಕೊಟ್ಟ ವಾದ್ಯದಲ್ಲಿ ನುಡಿಸ್ತಾ ಇದ್ರಂತೆ.
ಓ
ಹಾಗೇನೆ ಹರಿಶ್ಚಂದ್ರ ನಾಟಕ ಕೂಡ.
ಹ್ಮ್
ಸತ್ಯನಿಷ್ಠೆ, ಯಾಕೆ ಎಲ್ಲರೂ ಹರಿಶ್ಚಂದ್ರಂತರ ಸತ್ಯವಂತರಾಗಿರ್ಬಾರ್ದು ಅಂತ ಅವರಿಗೆ ಅನ್ಸಿತ್ತಂತೆ. ಈ ಪ್ರಶ್ನೆ ಅವರನ್ನ ಕಾಡಿತ್ತು.
ಈ ಸತ್ಯದ ಮೇಲಿನ ನಂಬಿಕೆ ಶಾಲೆಯ ಒಂದು ಘಟನೆಯಲ್ಲೂ ಕಾಣಿಸುತ್ತೆ. ಆ ಕಾಗುಣಿತ ಪರೀಕ್ಷೆ ವಿಷಯ.
ಹೌದು ಹೌದು.
ಟೀಚರೇ ಪಕ್ಕದವನಿಂದ ನೋಡಿ ಬರೀ ಅಂತ ಹಂಗೆ ಬೂಟಿನ ತುದಿಯಿಂದ ಸನ್ನೆ ಮಾಡಿದ್ರೂ ಗಾಂಧಿ ಅದನ್ನ ಮಾಡ್ಲಿಲ್ಲ.
ಹ್ಮ್ ನಿಜಕ್ಕೂ ಆ ವಯಸ್ಸಿಗೆ ಅದು ಒಂಥರ ಅಸಾಮಾನ್ಯ ಧೈರ್ಯವೇ ಸರಿ. ನಕಲು ಮೋಡೋ ಕಲೆ ಕಲಿಯೋಕ್ ಆಗ್ಲಿಲ್ಲ ಅಂತ ತಮಾಷೆಯಾಗಿ ಬರೀತಾರೆ.
ಹ್ಮ್
ತಪ್ಪು ಮಾಡಬಾರದು ಅನ್ನೋ ಒಂದು ಆ ದೃಢ ನಿರ್ಧಾರ ಅಲ್ಲಿ ಕಾಣಿಸುತ್ತೆ. ಆಮೇಲೆ ಅವರ ದಾದಿ ರಂಭಾ ಹೇಳ್ಕೊಟ್ಟ ರಾಮನಾಮ, ಮತ್ತೆ ತಂದೆಯ ಅನಾರೋಗ್ಯದ ಸಮಯದಲ್ಲಿ ರಾಮಾಯಣ ಕೇಳಿದ್ದು, ಇದೆಲ್ಲ ಅವರಲ್ಲಿ ಧಾರ್ಮಿಕ ನಂಬಿಕೆ ಬೆಳೆಯೋಕೆ ಸಹಾಯ ಮಾಡ್ತು.
ಹ್ಮ್ ಆದ್ರೆ ಇದೇ ಗಾಂಧಿ ಬಾಲ್ಯದಲ್ಲಿ ತುಂಬಾ ನಾಚಿಕೆ ಸ್ವಭಾವದವರಾಗಿದ್ರು ಅಂತಾನೆ ಹೇಳ್ತಾರೆ.
ಹೌದು ಹೌದು, ಬಹಳ ನಾಚಿಕೆಯಂತೆ.
ಸರಿ, ಈಗ ಬಾಲ್ಯ ವಿವಾಹದ ಕಡೆಗೆ ಬರೋಣ. ಹದಿಮೂರನೇ ವಯಸ್ಸಿಗೆ ಕಸ್ತೂರ್ಬಾ ಅವರ ಜೊತೆ ಮದುವೆ.
ಹ್ಮ್ ಇದನ್ನ ಗಾಂಧಿಯವರು ತುಂಬಾ ಅಂದ್ರೆ ತುಂಬಾ ಕಠುವಾಗಿ ಟೀಕಿಸ್ತಾರೆ. ಅದೊಂದು ಅಸಂಬದ್ಧ, ನೈತಿಕ ಸಮರ್ಥನೆ ಇಲ್ಲದ ಕ್ರೂರ ಪದ್ಧತಿ ಅಂತ ಬರ್ದಿದ್ದಾರೆ.
ತಮ್ಮದೇ ಮದುವೆ ಬಗ್ಗೆ ಕೂಡ ವಿಷಾದ ವ್ಯಕ್ತಪಡಿಸ್ತಾರೆ.
ಹೌದು, ತನ್ನ ಓದು ಹಾಳಾಯ್ತು, ಒಂದು ವರ್ಷ ಹೋಯ್ತು ಅಂತ ಬೇಸರ ಪಡ್ತಾರೆ.
ಆ ಕಾಥೇವಾಡೆದಲ್ಲಿ ನಿಶ್ಚಿತಾರ್ಥಕ್ಕೂ ಮದುವೆಗೂ ಅಂತರ ಇರುತ್ತೆ ಅಂತ ವಿವರಿಸ್ತಾರೆ. ಆದ್ರೂ ಒಟ್ಟಾರೆ ಪದ್ಧತಿಯನ್ನ ಅವರು ಒಪ್ಪೋದಿಲ್ಲ.
ಈ ಅನುಭವವೇ ಮುಂದೆ ಸಮಾಜ ಸುಧಾರಣೆಗೆ ಪ್ರೇರಣೆ ಕೊಡ್ತಾ?
ಹೌದು, ಖಂಡಿತ ಇರ್ಬೋದು. ಸ್ವಂತ ಅನುಭವದಿಂದ ಬಂದಿರೋ ನೋವಲ್ವಾ, ಬಾಲ್ಯ ವಿವಾಹದ ವಿರುದ್ಧ ಹೋರಾಡೋಕೆ ಅದೊಂದು ನೈತಿಕ ಶಕ್ತಿ ಕೊಟ್ಟಿರಬಹುದು.
ಮದ್ವೆ ಆದ್ಮೇಲೆ ಗಂಡನ ಪಾತ್ರ ವಹಿಸೋ ಪ್ರಯತ್ನ ಮಾಡ್ತಾರಲ್ಲ.
ಹಾ, ಹೌದು.
ಕಸ್ತೂರ್ಬಾ ಮೇಲೆ ಅಧಿಕಾರ ಚಲಾಯಿಸೋಕ್ ಮೂಡಿದ್ದು, ದೇವಸ್ಥಾನಕ್ಕೆ ಹೋಗೋದು, ಸ್ನೇಹಿತರನ್ನ ಭೇಟಿ ಮಾಡೋದು, ಇದೆಲ್ಲದರ ಮೇಲೂ ನಿರ್ಬಂಧ ಹಾಕೋಕ್ ಪ್ರಯತ್ನ ಪಟ್ಟಿದ್ದನ್ನ ಮುಚ್ಚುಮರೆ ಇಲ್ಲದೆ ಹೇಳ್ತಾರೆ.
ಹೌದು, ಮತ್ತು ಅದನ್ನ ಅವರೇ ಕಾಮಾತುರ ಪ್ರೀತಿ ಅಂತ ಕರೀತಾರೆ. ಅಂದ್ರೆ ಪ್ರೀತಿಯ ಹೆಸರಲ್ಲಿರೋ ಸ್ವಾರ್ಥ, ಒಡತನದ ಭಾವನೆ, ನನ್ನ ಹುಚ್ಚುತನ, ಕ್ರೌರ್ಯ ಅಂತೆಲ್ಲ ಪಶ್ಚಾತ್ತಾಪದಿಂದ ಬರೀತಾರೆ.
ಹ್ಮ್ ಹೆಂಡ್ತಿಗೂ ತನ್ನದೇ ಆದ ಹಕ್ಕು, ವ್ಯಕ್ತಿತ್ವ ಇದೆ ಅನ್ನೋ ಅರಿವು ಬಂತು ಅಂತ ಒಪ್ಕೋತಾರೆ.
ಹೌದು, ಕಸ್ತೂರ್ಬಾಗೆ ಓದು ಬರಹ ಕಲಿಸ್ಬೇಕು ಅನ್ನೋ ಆಸೆ ಇತ್ತಂತೆ. ಆದರೆ ಆ ದಾಂಪತ್ಯದ ಜವಾಬ್ದಾರಿಗಳು, ತಮ್ಮದೇ ಆದ ವಿಷಯ ಲಂಪಟತೆ ಅಂದ್ರೆ ಕಾಮಾಸಕ್ತಿ ಅಡ್ಡಿ ಬಂತು, ಸಮಯ ಸಿಗ್ಲಿಲ್ಲ ಅಂತ ಕೊರಗುತ್ತಾರೆ.
ಈ ತರಹದ ಸ್ವಯಂ ವಿಮರ್ಶೆ ಇದು ಗಾಂಧಿಯವರ ವ್ಯಕ್ತಿತ್ವದ ಒಂದು ಮುಖ್ಯ ಅಂಶ ಅನ್ಸುತ್ತೆ.
ಖಂಡಿತ.
ಇನ್ನು ಪ್ರೌಢಶಾಲಾ ದಿನಗಳು ಹೇಗಿತ್ತು?
ಅವರು ಶಾಲೆಯಲ್ಲಿ ಅಸಾಧಾರಣ ವಿದ್ಯಾರ್ಥಿ ಏನೂ ಆಗಿರ್ಲಿಲ್ಲವಂತೆ, ಆದ್ರೆ ದಡ್ಡ ಕೂಡ ಅಲ್ಲ. ಶಿಕ್ಷಕರಿಗೆ ಇಷ್ಟವಾಗಿದ್ರು. ಬಹುಮಾನ, ಸ್ಕಾಲರ್ಶಿಪ್, ನಾಲ್ಕು ರೂಪಾಯಿ, ಹತ್ತು ರೂಪಾಯಿ ಎಲ್ಲ ಸಿಕ್ಕಿತ್ತು ಅಂತ ಹೇಳ್ತಾರೆ.
ಅದೃಷ್ಟಾನೂ ಇತ್ತು ಅಂತ ಸೇರಿಸ್ತಾರೆ.
ಹೌದು, ವಿನಯದಿಂದ. ಆದ್ರೆ ಶಾರೀರಿಕ ಶಿಕ್ಷಣದಲ್ಲಿ ಆಸಕ್ತಿ ಇರ್ಲಿಲ್ಲ.
ಓಹ್, ಹೌದಾ?
ಯಾಕೆ?
ಮುಖ್ಯವಾಗಿ ನಾಚಿಕೆಯಿಂದ ಅಂತೆ.
ಹಾ.
ವ್ಯಾಯಾಮ, ಕ್ರಿಕೆಟ್, ಫುಟ್ಬಾಲ್ ಎಲ್ಲದರಿಂದನೂ ದೂರ ಇದ್ರು.
ಆದ್ರ ಆಮೇಲೆ ಇದು ತಪ್ಪು ಅಂತ ಅರ್ಥಕೊಂಡ್ರು.
ಆದ್ರೆ
ದೈಹಿಕ ಶಿಕ್ಷಣ ಕೂಡ ಮಾನಸಿಕ ಶಿಕ್ಷಣದಷ್ಟೇ ಮುಖ್ಯ ಅಂತ ಅಭಿಪ್ರಾಯಪಡ್ತಾರೆ. ದೀರ್ಘ ನಡಿಗೆಯಿಂದ ಆರೋಗ್ಯಕ್ಕೆ ಒಳ್ಳೇದು ಅಂತ ಎಲ್ಲೋ ಓದಿದ್ರಂತೆ.
ವಿಷಯಗಳ ಬಗ್ಗೆ ಹೇಳೋದಾದ್ರೆ?
ಜ್ಯಾಮಿತಿ ಅಂದ್ರೆ ಜಾಮೆಟ್ರಿ, ಅದು ತರ್ಕಬದ್ಧವಾಗಿರೋದ್ರಿಂದ ಸುಲಭ, ಇಷ್ಟ ಕೂಡ ಆಗಿತ್ತಂತೆ.
ಆದ್ರೆ
ಆದ್ರೆ ಸಂಸ್ಕೃತ ಕಷ್ಟ ಅನ್ಸ್ತಿತ್ತು, ಯಾಕಂದ್ರೆ ಅದು ಆಮ್, ಕಂಠಪಾಠ ಮಾಡ್ಬೇಕಿತ್ತು.
ಹ್ಮ್ ಇದೇ ಸಮಯದಲ್ಲಿ ಮಾಂಸಾಹಾರದ ಒಂದು ಪ್ರಯೋಗ ನಡೆಯುತ್ತಲ್ಲ?
ಹೌದು, ಒಬ್ಬ ಸ್ನೇಹಿತನ ಪ್ರೇರಣೆಯಿಂದ.
ಬ್ರಿಟಿಷರ ತರ ಬಲಶಾಲಿಗಳಾಗಬೇಕು, ಆಮೇಲೆ ಅವರನ್ನ ಓಡಿಸಿ ದೇಶಕ್ಕೆ ಸ್ವಾತಂತ್ರ್ಯ ತರಬೇಕು, ಈ ತರಹ ಒಂದು ಯೋಚನೆ.
ಹೌದು, ಆ ಸುಧಾರಣೆಯ ಹುಚ್ಚು ಸ್ವಲ್ಪ ಕಾಲ ಇತ್ತು ಅಂತ ಅವರೇ ಒಪ್ಕೊಳ್ತಾರೆ. ಸ್ವರಾಜ್ಯ ಅನ್ನೋ ಪದ ಆಗ ಗೊತ್ತಿರ್ಲಿಲ್ಲ, ಆದ್ರೆ ಸ್ವಾತಂತ್ರ್ಯದ ಕಲ್ಪನೆ ಇತ್ತು ಅಂತ ಅಂತಾರೆ. ಇದು ಸ್ವಲ್ಪ ದಿನದ ಪ್ರಯೋಗ ಅಷ್ಟೇ.
ಒಟ್ನಲ್ಲಿ ನೋಡಿದ್ರೆ ಈ ಆರಂಭದ ವರ್ಷಗಳು, ಸತ್ಯದ ಹುಡುಕಾಟ, ಸಮಾಜದ ಪದ್ಧತಿಗಳ ಬಗ್ಗೆ ಅವರಲ್ಲಿದ್ದ ಪ್ರಶ್ನೆಗಳು, ತಮ್ಮದೇ ತಪ್ಪುಗಳನ್ನು ಒಪ್ಕೊಳ್ಳೋದು, ಪಶ್ಚಾತ್ತಾಪ ಪಡೋದು, ಇದೆಲ್ಲ ಸೇರಿ ಅವರ ಮುಂದಿನ ಜೀವನಕ್ಕೆ, ವ್ಯಕ್ತಿತ್ವಕ್ಕೆ ಒಂದು ಅಡಿಪಾಯ ಹಾಕ್ತು ಅಂತ ಹೇಳ್ಬೋದು ಅಲ್ವಾ?
ಖಂಡಿತ್ವಾಗಿಯೂ. ಅವರ ಪ್ರಾಮಾಣಿಕತೆ ಇದೆಯಲ್ಲ, ತಪ್ಪುಗಳನ್ನ ಒಪ್ಪಿಕೊಳ್ಳೋ ಧೈರ್ಯ, ಸದಾ ಕಲಿಯುವ ಮನೋಭಾವ, ಇದೆಲ್ಲದರ ಬೇರುಗಳು ಇಲ್ಲೇ ಕಾಣಿಸುತ್ತವೆ. ಬಾಲ್ಯ ವಿವಾಹದ ಬಗ್ಗೆ ಅವರ ವಿಷಾದ, ಪತಿಯಾಗಿ ತನ್ನ ನಡತೆಯ ಬಗ್ಗೆ ಅವರಿಗಿದ್ದ ಅಸಮಾಧಾನ, ಆ ಸತ್ಯನಿಷ್ಠೆಯ ಘಟನೆಗಳು ಎಲ್ಲವೂ ಗಾಂಧಿ ಅನ್ನೋ ವ್ಯಕ್ತಿಯನ್ನ ರೂಪಿಸಿದ್ವು ಅಂತ ಅನ್ಸುತ್ತೆ.
ಈ ಚರ್ಚೆ ಕೊನೆಯಲ್ಲಿ ನಂಗೊಂದು ಯೋಚನೆ ಬರ್ತಾ ಇದೆ.
ಹೇಳಿ.
ಒಬ್ಬ ವ್ಯಕ್ತಿ, ಅದರಲ್ಲೂ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದವರು, ಸಾರ್ವಜನಿಕ ಜೀವನದಲ್ಲಿ ಗುರುತಿಸಿಕೊಂಡವರು, ತಮ್ಮ ಯೌವನದ ತಪ್ಪುಗಳನ್ನ, ದೌರ್ಬಲ್ಯಗಳನ್ನ ಇಷ್ಟು ನೇರವಾಗಿ ಮುಚ್ಚುಮರೆ ಇಲ್ಲದೆ ಆತ್ಮಚರಿತ್ರೆಯಲ್ಲಿ ಬರೆಯೋದಿದೆಯಲ್ಲ, ಅದು ಅವರ ವ್ಯಕ್ತಿತ್ವದ ಬಗ್ಗೆ ಏನು ಹೇಳುತ್ತೆ ಮತ್ತು ಅವರ ಮುಂದಿನ ಜೀವನದ ತತ್ವಗಳು, ಹೋರಾಟಗಳ ಹಿನ್ನೆಲೆಯಲ್ಲಿ ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಬೋದು?
ಹ್ಮ್
ಬಹುಶಃ ಕೇಳುಗರು ಇದ್ರ ಬಗ್ಗೆ ಆಲೋಚಿಸಬಹುದು.
ಆಲೋಚಿಸಬೇಕಾದ ವಿಷಯ.